ಇದು ವಿಜ್ಞಾನದಲ್ಲಿ ನಡೆದಿರೋ ಒಂದು ಕ್ರಾಂತಿಯಂತೆ. ಇತ್ತೀಚೆಗೆ ವಿಜ್ಞಾನಿಗಳು ಮೂರು ಬಯೋಪ್ರಿಂಟಿಂಗ್ ತಂತ್ರಜ್ಞಾನದ ಮೂಲಕ ಮಾನವ ದೇಹದೊಳಗೆ ನೇರವಾಗಿ ಟಿಷ್ಯೂ ಅಥವಾ ಜೀವಕೋಶಗಳನ್ನು ಮುದ್ರಿಸುವ ಹೊಸ ಮಾರ್ಗವನ್ನು ಕಂಡುಹಿಡಿದಿದ್ದಾರೆ. ಇದನ್ನು ಇನ್ಸಿಟ್ಯೂ ಮೂರು ಬಯೋಪ್ರಿಂಟಿಂಗ್ ಎಂದು ಕರೆಯಲಾಗುತ್ತದೆ. ಹೆಚ್ಚಿನ ಸಮಯದಲ್ಲಿ ಮೂರು ಬಯೋಪ್ರಿಂಟಿಂಗ್ ಅನ್ನು ಲ್ಯಾಬ್ಗಳಲ್ಲಿ ಮಾಡಲಾಗುತ್ತಿತ್ತು. ಅಲ್ಲಿ ಜೀವಕೋಶಗಳನ್ನು ಸೆಲ್ಸ್, ಹೈಡ್ರೋಜೆಲ್, ಪ್ರೋಟೀನ್ ಮತ್ತು ಬಯೋಮಟೀರಿಯಲ್ಗಳ ಮಿಶ್ರಣದಿಂದ ಟಿಶ್ಯೂಗಳನ್ನು ಅಳವಡಿಸಲಾಗುತ್ತಿತ್ತು. ನಂತರ ಆ ಟಿಶ್ಯೂಗಳನ್ನು ಶಸ್ತ್ರಚಿಕಿತ್ಸೆಯ ಮೂಲಕ ದೇಹಕ್ಕೆ ಅಳವಡಿಸಬೇಕಾಗುತ್ತಿತ್ತು. ಆದರೆ ಈಗ ಹೊಸ ರೀತಿಯ ಮೂರು ಪ್ರಿಂಟರ್, ಮೊಬೈಲ್ ಬಯೋಪ್ರಿಂಟರ್ ಅಥವಾ ಹ್ಯಾಂಡ್ಹೆಲ್ಡ್ ಬಯೋಪ್ರಿಂಟರ್ ಅನ್ನು ಅಭಿವೃದ್ಧಿಪಡಿಸಲಾಗಿದೆ. ಇದನ್ನು ವೈದ್ಯರು ಗಾಯದ ಸ್ಥಳದಲ್ಲಿ ನೇರವಾಗಿ ಹಿಡಿದು ಅವಶ್ಯಕವಾದ ಟಿಶ್ಯೂವನ್ನು ನಿಖರವಾಗಿ ಆ ಭಾಗದ ಮೇಲೆ ಮುದ್ರಿಸಬಹುದು. ಈ ಪ್ರಿಂಟರ್ನಿಂದ ಹೋಗುವ ಮಿಶ್ರಣವನ್ನು ಬಯೋಇಂಕ್ ಎನ್ನುತ್ತಾರೆ. ಇದು ಜೀವಕೋಶಗಳು, ಗೊಳಿಸಲಾದ ದ್ರವ ಮತ್ತು ಬೆಂಬಲ ಪ್ರೋಟೀನ್ಗಳನ್ನು ಹೊಂದಿರುತ್ತದೆ. ಈ ಬಯೋಇಂಕ್ ಅನ್ನು ಮುದ್ರಿಸಿದ ಮೇಲೆ ಕೆಲವು ಪ್ರಿಂಟರ್ಗಳು ಅವ್ ಲೈಟ್ ಅಥವಾ ಬಯೋಕ್ಯಾಟಲಿಸ್ಟ್ ಬಳಸಿಕೊಂಡು ಟಿಶ್ಯೂ ಅನ್ನು ಸ್ಥಳದಲ್ಲೇ ಸಾಮಾನ್ಯವಾಗಿ ಮೂರು ಬಯೋಪ್ರಿಂಟಿಂಗ್ ಅಂದರೆ ಲ್ಯಾಬ್ನಲ್ಲಿ ಟಿಶ್ಯೂ ಅಥವಾ ಅಂಗಗಳನ್ನು ಮುದ್ರಿಸಿ ನಂತರ ಆ ಅಂಗವನ್ನು ಶಸ್ತ್ರಚಿಕಿತ್ಸೆ ಮೂಲಕ ದೇಹಕ್ಕೆ ಅಳವಡಿಸಲಾಗುತ್ತಿತ್ತು. ಆದರೆ ಈ ಹೊಸ ತಂತ್ರಜ್ಞಾನದಿಂದ ವೈದ್ಯರು ನೇರವಾಗಿ ಗಾಯದ ಸ್ಥಳದಲ್ಲೇ ಅಥವಾ ದೇಹದೊಳಗಿನ ಜಾಗದಲ್ಲೇ ಟಿಶ್ಯೂಗಳನ್ನು ಮುದ್ರಿಸಬಹುದು. ಇದಕ್ಕೆ ಬಳಸಲಾಗುವುದು ಒಂದು ಹ್ಯಾಂಡ್ಹೆಲ್ಡ್ ಬಯೋಪ್ರಿಂಟರ್ ಡಿವೈಸ್. ಇದು ಶಸ್ತ್ರಚಿಕಿತ್ಸೆಯಲ್ಲಿ ಬಳಸುವಾಗ ಜಖಮಾಗಿರುವ ಭಾಗದ ಮೇಲೆ ಟಿಶ್ಯೂ ಅಥವಾ ಸೆಲ್ ಲೇಯರ್ಸ್ ಅನ್ನು ನಿಖರವಾಗಿ ಮುದ್ರಿಸುತ್ತದೆ. ಇದರಿಂದ ಶರೀರವೇ ತಾನು ತಾನೇ ಟಿಶ್ಯೂ ರಿಪೇರ್ ಮಾಡ್ತಿರೋ ಹಾಗೆ ಕೆಲಸ ಮಾಡುತ್ತದೆ. ಇದರಿಂದ ಲಾಭಗಳು ದೊಡ್ಡದಾದ ಶಸ್ತ್ರಚಿಕಿತ್ಸೆ ಅಗತ್ಯವಿಲ್ಲ, ಜಖಂಗಳು ತ್ವರಿತವಾಗಿ ಬಾಳಿಕೆಗೆ ಬರಬಹುದು. ಶರೀರಕ್ಕೆ ಅಡ್ಡಪಡದೆ ಟಿಶ್ಯೂಗಳನ್ನು ಅಳವಡಿಸಬಹುದು. ಡಾಕ್ಟರ್ಗಳಿಗೆ ವೈಯಕ್ತಿಕ ಟ್ರೀಟ್ಮೆಂಟ್ ನೀಡಲು ಸಾಧ್ಯ. ಇದನ್ನು ಈಗ ಪ್ರಾಣಿಗಳ ಮೇಲೆ ಯಶಸ್ವಿಯಾಗಿ ಪರೀಕ್ಷೆ ಮಾಡಲಾಗಿದೆ. ಮುಂದಿನ ಐದರಿಂದ ಹತ್ತು ವರ್ಷಗಳಲ್ಲಿ ಇದು ಮನುಷ್ಯರ ಮೇಲೆಯೂ ಪ್ರಾಯೋಗಿಕವಾಗಿ ತಂದು ಕೊಡುವ ಸಾಧ್ಯತೆ ಇದೆ. ಇದು ಭವಿಷ್ಯ ಹೇಗಿರುತ್ತೆ? ಇದು ಹೆಲ್ತ್ ಕೇರ್ ರಿವಲ್ಯೂಷನ್ ಆಗಲಿದೆ. ಮುಂದೆ ರಿಯಲ್ ಟೈಮ್ ಆರ್ಗನ್ ರಿಪೇರ್ ಅಥವಾ ಇನ್ ಬಾಡಿ ಪ್ರಿಂಟೆಡ್ ಆರ್ಗನ್ಸ್ ಕೂಡ ಸಾಧ್ಯವಾಗಬಹುದು. ವಿಜ್ಞಾನಿಗಳ ಪ್ರಕಾರ ಈ ತಂತ್ರಜ್ಞಾನದ ಮುಂದಿನ ಹಂತದಲ್ಲಿ ಹೃದಯ, ಯಕೃತ್ ಅಥವಾ ಚರ್ಮದ ಭಾಗಗಳನ್ನು ಕೂಡ ನೇರವಾಗಿ ಮುದ್ರಿಸಿ ಬದುಕು ಉಳಿಸಲು ಸಾಧ್ಯವಾಗಬಹುದು. ಕೊನೆಗೆ, ಇಂತಹ ಹೊಸ ವಿಜ್ಞಾನ ಮತ್ತು ಎಐ ಸುದ್ದಿಗಳಿಗೆ Neural AI Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.